ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಹಳ್ಳಿ ಶೈಲಿ ಚಿಕನ್ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ವಿಡಿಯೋ ಅಂತೂ ಸೂಪರಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಬಾಣಲೆ ಬಿಸಿ ಇಟ್ಟಿದ್ದೀವಿ. ಬಾಣಲೆ ಬಿಸಿಯಾಗಿದೆ. ಇನ್ನೇನು 4 ಸ್ಪೂನ್ ಧನ್ಯ, ಚಕ್ಕೆ, ಏಲಕ್ಕಿ, ಲವಂಗ ಕೂಡ ತೊಗೊಂಡಿದ್ದೀವಿ. ಬಾಣಲೆ ಬಿಸಿ ಆಗ್ತಿದ್ದಂಗೆ ಮಸಾಲೆ ಎಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಸೀಸ್ಬಾರ್ದು ಈ ಮಸಾಲಾನ, ಮಿಕ್ಸ್ ಮಾಡ್ತಾ ಮಾಡ್ತಾ ಹುರ್ಕೊಳ್ಳಿ. ಇಷ್ಟು ಹುರಿದ್ಮೇಲೆ ನಾವು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳೋಣ, ತಣ್ಣಗಾಗ್ಲಿಕ್ಕೆ ಬಿಡೋಣ ಇದನ್ನು. ಇವಾಗ ನೆಕ್ಸ್ಟ್ ಅದೇ ಬಾಣಲಿಗೆ ಎಣ್ಣೆ ಕೂಡ ಹಾಕ್ಕೊಂಡು ಎರಡು ಈರುಳ್ಳಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ನಾವು 1 kg ಚಿಕನ್ಗೆ 2 ಈರುಳ್ಳಿ ಹಾಕ್ಕೊಂಡಿದ್ದೀವಿ. ಇದು ಅಷ್ಟೇ ಹುರ್ಕೋಬೇಕು, ಒಂದು ಅರ್ಧ ಭಾಗದಷ್ಟು ಹುರ್ಕೋಬೇಕು. ನಾವಿಲ್ಲಿ ನೋಡ್ಬೋದು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ಇದರಲ್ಲೇ ಸೇರಿಸಿ ಹುರ್ಕೊತಿದ್ದೀವಿ. ನಾವು ಹಾಕಿರೋ 3 ಪದಾರ್ಥ ಒಂದು ಅರ್ಧ ಭಾಗದಷ್ಟು ಫ್ರೈ ಆಗಬೇಕು, ಆ ಥರ ನಾವು ಹುರ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಎಣ್ಣೆ ಹಾಕ್ಕೊಂಬಿಟ್ಟು ಹುರ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಚಿಕನ್ ಸಾಂಬಾರು ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಕೂಡ ತಣ್ಣಗಾಗೋದಕ್ಕೆ ಬಿಡೋಣ. ಇಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ ನಾವು, ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಬಿಟ್ಟು ರುಬ್ಕೊಳ್ಳೋಣ. ನೀರು ಸೇರಿಸ್ಬಿಟ್ಟು ನೋಡಿ, ಈ ರೀತಿ ನೈಸಾಗಿ ಪೇಸ್ಟ್ ಥರ ರುಬ್ಕೋಬೇಕು. ಇದನ್ನು ಕೂಡ ರುಬ್ಕೊತಿದ್ದೀವಿ, ಕೊತ್ತಂಬರಿ ಹಾಕ್ಬಿಟ್ಟು ಇದು ಸಪ್ರೇಟು ಮತ್ತು ಇದು ಸಪ್ರೇಟ್ ಕೂಡ ರುಬ್ಕೊತಿದ್ದೀವಿ. ನಾವಿಲ್ಲಿ ಈ ಸಾಂಬಾರು ಮಾಡೋದಕ್ಕೆ 3 ಥರದ್ದು ಪೇಸ್ಟ್ ಥರ ಮಸಾಲ ರೆಡಿ ಮಾಡ್ಕೊಂಡಿದ್ದೀವಿ. ನೋಡ್ಬೋದು, ಕಾಯಿ ಮಸಾಲ ಬೇರೆ, ಈರುಳ್ಳಿ ಶುಂಠಿ ಮಸಾಲ ಬೇರೆ, ಒಣಮೆಣ್ಸಿನ್ಕಾಯಿ ಮಸಾಲ ಬೇರೆ ತೊಗೊಂಡ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಾವು ಚಿಕನ್ ಕೂಡ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀವಿ ಮತ್ತು ಕುಕ್ಕರ್ ಬಿಸಿ ಕೂಡ ಇಟ್ಟಿದ್ದೀವಿ ಸ್ಟವ್ ಹಚ್ಬಿಟ್ಟು. ಈಗ ಇನ್ನೇನು ಬಿಸಿಯಾಗಿದೆ, ನಾವು ಸಾಂಬಾರಿಗೆ ಎಷ್ಟು ಬೇಕಷ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದ ನಂತರ ಚಿಕನ್ ಕೂಡ ಹಾಕ್ಕೊತಾ ಇದ್ದೀವಿ. ನೋಡ್ಬೋದು, ಈ ಚಿಕನನ್ನು ನಾವು ಹಂಗೆ ಪ್ಲೇಟಿಂದನೇ ಸುರಬಾರ್ದು, ಈ ರೀತಿ ಕೈಯಿಂದ ಎತ್ತಿ ಎತ್ತಿ ಹಾಕಬೇಕು ಸ್ವಲ್ಪ ಸ್ವಲ್ಪನೇ. ಯಾಕಂದರೆ ಅದರಲ್ಲಿ ನೀರು ಮಿಕ್ಕಿರುತ್ತೆ, ನಾವು ತೊಳೆದಿಟ್ಟಿರ್ತೀವಲ್ಲ ನೀರೆಲ್ಲ ಬಸ್ಕೊಂಡಿರುತ್ತೆ, ಅದು ಸಮೇತನೂ ಹಾಕ್ಬಾರ್ದು. ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಚಿಕನನ್ನು. ಉಪ್ಪು ಕೂಡ ಸೇರಿಸ್ಕೋಬೇಕು, ಕಲ್ಲುಪ್ಪು ಪುಡಿ ಉಪ್ಪು ಯಾವುದಾದ್ರೂ ಹಾಕೊಳ್ಳಿ. ನಾವಿಲ್ಲಿ ಪುಡಿ ಉಪ್ಪು ಸೇರಿಸ್ಕೊಂಡಿದ್ದೀವಿ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಚಿಕನನ್ನು ಉಪ್ಪು ಹಾಕೋದ್ರಿಂದ ಚಿಕನ್ನು ಭಾಳ ಟೇಸ್ಟ್ ಇರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ನೀವು ಮರೆಯದೆ ಉಪ್ಪು ಹಾಕ್ಕೊಂಬಿಡಿ. ಇಲ್ಲಿ ಅರಿಶಿನ ಕೂಡ ಹಾಕ್ಕೊತಿದ್ದೀವಿ 1 ಸ್ಪೂನಷ್ಟು. ಅರಿಶಿನ ಹಾಕಿದ ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಎಣ್ಣೆ ಅರಿಶಿಣದಲ್ಲಿ ಉಪ್ಪಲ್ಲಿ ಚಿಕನ್ನು ಚೆನ್ನಾಗಿ ದುಂಡು ದುಂಡು ಆಗಬೇಕು, ಆ ಥರ ನಾವು ಫ್ರೈ ಮಾಡ್ಕೋಬೇಕು ಅದನ್ನು. ನೋಡಿ, ಎಷ್ಟು ಚೆನ್ನಾಗಿ ಚಿಕನ್ ಕುದ್ದತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನಾವು ಈರುಳ್ಳಿ, ಹಸಂಟಿ, ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿದ್ವಲ್ಲ ಅದನ್ನು ಹಾಕೊಳ್ಳೋಣ. ಅದನ್ನು ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಈ ಪೇಸ್ಟನ್ನೇ ನಾವು ಮೊದಲನೇದಾಗಿ ಹಾಕಿ ಹಾಕಬೇಕಾಗಿರೋದು ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಪೇಸ್ಟು. ಇವು ಮೂರನ್ನು ಯಾವಾಗಲೂ ಒಂದರಲ್ಲಿ ಹಾಕಿಬಿಟ್ಟು ಮಸಾಲ ಪೇಸ್ಟ್ ಮಾಡ್ಕೊಂಡು ಚಿಕನ್ ಸಾರು ಮಾಡಿ ನೋಡಿ, ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇಲ್ಲಿ ನೋಡಿ ಕುದೀತಾ ಇದೆ. ಇವಾಗ ನಾವು ಒಣಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದು ಕೂಡ ಹಾಕ್ಕೊತ ಇದ್ದೀವಿ. ಅದು ಹಾಕಿದ್ಮೇಲೆ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅದು ಕೂಡ ಒಂದು ಕುದಿ ಕುದಿಸ್ಕೋಬೇಕು.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ಕೂಡ ಒಂದು ಕುದಿ ಕುದಿಸ್ಕೊಳ್ಳೋಣ. ನೀವು ಒಣಮೆಣ್ಸಿನ್ಕಾಯಿ ಪೇಸ್ಟ್ ಬದಲು ಖಾರ ಪುಡಿ ಬೇಕಾದ್ರೆ ಹಾಕ್ಕೋಬೋದು. ನಾನಿವತ್ತು ಹಳ್ಳಿ ಶೈಲಿ ತೋರಿಸೋದ್ರಿಂದ ನಾನು ಒಣಮೆಣ್ಸಿನ್ಕಾಯಿ ರುಬ್ಬಿಟ್ಟು ತೋರಿಸಿದ್ದೀನಿ. ಇಲ್ಲಿ ಮತ್ತೆ ಕೊಬ್ಬರಿ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ ನೋಡಿ. ಕೊಬ್ಬರಿ ಮಸಾಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಿಮಗೆ ಸಾಂಬಾರು ಯಾವ ಅಳತಿ ಬೇಕೋ ಆ ಅಳತಿ ನೀವು ನೀರು ಸೇರಿಸ್ಕೋಬೇಕು. ನೋಡಿ, ನಮಗೆ ಉಪ್ಪು ಕಮ್ಮಿ ಅನ್ನಿಸ್ತು, ಉಪ್ಪು ಹಾಕ್ಕೊತಾ ಇದ್ದೀವಿ. ಉಪ್ಪು ಖಾರ ಈ ಟೈಮಲ್ಲಿ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಕಮ್ಮಿ ಇದ್ದರೆ ಹಾಕೊಂಬಿಡಿ, ಏನು ತೊಂದರೆ ಇಲ್ಲ. ನೋಡ್ಬೋದು, ಇವಾಗ ನಾನು ಕುಕ್ಕರ್ನ ಕ್ಲೋಸ್ ಮಾಡಿ 2 ಸೀಟಿ ಕೂಗಿಸ್ಕೊತಿದ್ದೀನಿ. ನೋಡಿ, 2 ಸೀಟಿ ಕೂಗಿದೆ. ನಮ್ಮ ಚಿಕನ್ ಸಾಂಬಾರು ಕೂಡ ರೆಡಿಯಾಗಿದೆ. ನೋಡಿ, ಮುದ್ದೆ ರೈಸ್ ಜೊತೆ ಎಲ್ಲ ಸೂಪರಾಗಿರುತ್ತೆ. ನೀವು ಒಂದ್ಸಲ ಈ ರೀತಿ ಮಾಡಿ ನೋಡಿ ಹಳ್ಳಿ ಶೈಲಿ ಚಿಕನ್ ಸಾಂಬಾರು. ಯಾರಿಗೆಲ್ಲ ಇಷ್ಟ ಆಯ್ತು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋಕ್ಕೊಂದ ಲೈಕ್ ಕೊಡಿ. ಈ ವಿಡಿಯೋ ಕೊನೆ ತನಕ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಾವಿಲ್ಲಿ ಬೌಲ್ಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ.